Belagavi ಯ ಕಲಾಪದಲ್ಲಿ ಕಿಚ್ಚೆಬ್ಬಿಸಿದೆ ಮೀಸಲಾತಿ ಕಿಚ್ಚು. panchamasali ಮೀಸಲಾತಿ ಚರ್ಚೆಗೆ ಅವಕಾಶ ಕೊಡಲಿಲ್ಲ ಸ್ಪೀಕರ್. belagavi ಕಲಾಪದಲ್ಲಿ ಕಿಚ್ಚೆಬ್ಬಿಸಿದೆ ಮೀಸಲಾತಿಯ ಕಿಚ್ಚು. panchamasali ಮೀಸಲಾತಿಯ ವಿಚಾರವನ್ನ ಚರ್ಚೆ ಮಾಡಬೇಕು ಅಂತ ಇದ್ದಾಗ ಅದಕ್ಕೆ ಸ್ಪೀಕರ್ ಅವರಿಂದ ಅವಕಾಶ ಸಿಗಲ್ಲ. ಸ್ಪೀಕರ್ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಬಿಜೆಪಿ ಚಿಂತನೆ ಮಾಡ್ತು. ಸ್ಪೀಕರ್ ಕಚೇರಿಯಲ್ಲಿ ಬಿಜೆಪಿ ಶಾಸಕರ ಹೈಡ್ರಾಮಾವೇ ನಡೆದಿದೆ. ಸ್ಪೀಕರ್ ಕಚೇರಿಯಲ್ಲಿ ಯುಟಿ ಖಾದರ್ ವಿರುದ್ಧ ಗರಂ ಆಗ್ತಾರೆ. ಸ್ಪೀಕರ್ ಖಾದರ್ ಏಕಪಕ್ಷೀಯ ವರ್ತನೆ ಅಂತ ಕಿಡಿಕಾರ್ತಾರೆ ಬಿಜೆಪಿಯವರು. ಅಷ್ಟೇ ಅಲ್ಲ, ಸ್ಪೀಕರ್ ಎದುರು ಮೇಜು ಕುಟ್ಟಿ ವಿಪಕ್ಷಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಸ್ಪೀಕರ್ ಏಕಪಕ್ಷೀಯ ನಡೆಯ ವಿರುದ್ಧ ಗರಂ ಆಗಿದ್ದಾರೆ ಬಿಜೆಪಿ ನಾಯಕರು. ಏರು ಧ್ವನಿಯಲ್ಲೇ ಕೂಗಾಡ್ತಾರೆ, ಹೈಡ್ರಾಮಾವೇ ನಡೆಯುತ್ತೆ. ಅದು ಕೂಡ ಸ್ಪೀಕರ್ ಚೇಂಬರ್ನಲ್ಲಿ. ಸ್ಪೀಕರ್ ಯುಟಿ ಖಾದರ್ ಕಚೇರಿಯಲ್ಲಿ ಗದ್ದಲ ಗಲಾಟೆ ಆಗುತ್ತೆ. ಸ್ಪೀಕರ್ ಅವರ ವರ್ತನೆಗೆ ಕೆರಳಿ ಕೆಂಡವಾದ ಬಿಜೆಪಿ ಮೀಸಲಾತಿ ಚರ್ಚೆಗೆ ಅವಕಾಶ ಕೊಡದೇ ಇರೋದಕ್ಕೆ ಆಕ್ರೋಶ ವ್ಯಕ್ತಪಡಿಸ್ತಾರೆ. panchamasali ಮೀಸಲಾತಿ ಚರ್ಚೆಗೆ ಬಿಜೆಪಿ ಪಟ್ಟು ಹಿಡಿದಿದೆ. ಸ್ಪೀಕರ್ ಕ್ರಮಕ್ಕೆ ಆಕ್ಷೇಪ ವ್ಯಕ್ತಪಡಿಸೋದಿಕ್ಕೆ ಬಿಜೆಪಿ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದೆ. ಸದನ ಆರಂಭ ಆಗ್ತಾ ಇದ್ದಂತೆ ಸಮರಕ್ಕಿಳಿಯೋದಿಕ್ಕೆ ನಿರ್ಧಾರ ಮಾಡಿದ್ದಾರೆ ಬಿಜೆಪಿ ನಾಯಕರು. ಕೃಷ್ಣ ಬೈರೇಗೌಡಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಮೀಸಲಾತಿಯ ಕುರಿತು ವಾದ ಮಂಡಿಸಲು ಬಿಜೆಪಿ ನಿರ್ಧಾರ ಮಾಡಿದೆ. ಸ್ಪೀಕರ್ ನಿಲುವು ಬದಲಾಯಿಸದೆ ಹೋದರೆ ಮತ್ತಷ್ಟು ಹೋರಾಟ ಅನ್ನುವಂತಹ ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೆ ಪ್ರತಿಭಟನಾ ನಿರತರಾಗಿದ್ದಾರೆ ಬಿಜೆಪಿ ನಾಯಕರು, ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ.
ಮುಖ್ಯಮಂತ್ರಿಗೆ ಮಾನ್ಯ ಬಂಧುಗಳೇ,
ಭಾರತ್ ಮಾತಾ ಕಿ. ಅಲ್ಪಸಂಖ್ಯಾತರಿಗೆ ಕೋಟಿ ಕೋಟಿ, ಲಿಂಗಾಯತರಿಗೆ ಲಾಠಿ ಏಟು ಸರ್ಕಾರದ ನಿರ್ಧಾರಕ್ಕೆ ಸರ್ಕಾರ
ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಮಾಡಿದ್ರು. ಇವತ್ತು ಶಾಂತಿಯುತವಾಗಿ ಇಲ್ಲಿ ಪ್ರತಿಭಟನೆ ನಡೀತಾ ಇದ್ರೆ.
ಮಾಡ್ತಾ ಇರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.